ಜೂನ್ ನಾಲ್ಕರ ನಂತರ ಬಿಜೆಪಿ ನಾಯಕರು ಜೈಲು ಪಾಲಾಗಲಿದ್ದಾರೆ. ಇಂಡಿಯಾ ಒಕ್ಕೂಟ ಗೆದ್ದು ಸರ್ಕಾರ ರಚಿಸಲಿದೆ. ಚುನಾವಣಾ ಬಾಂಡ್ ಕುರಿತು ತನಿಖೆ ನಡೆಸಲಾಗುತ್ತೆ. ಈ ರೀತಿ ಅಬ್ಬರಿಸಿದ್ದು ಆಮ್ ಆದ್ಮಿ ಪಕ್ಷದ ಸಚಿವೆ ಅತಿಶಿರವರು. ಹೌದು, ದೆಹಲಿಯ ಸಚಿವೆಯಾದಂತಹ ಆಮ್ ಆದ್ಮಿ ಪಕ್ಷದ ನಾಯಕಿ ಅತಿಶಿರವರು ಇಂಡಿಯಾ ಒಕ್ಕೂಟ ಈ ಬಾರಿ ಗೆಲುವನ್ನ ಸಾಧಿಸಿ ಸರ್ಕಾರ ರಚನೆ ಮಾಡಲಿದೆ ಅಂತ ಹೇಳಿದ್ದಾರೆ. ಹಾಗ ಒಂದ್ ವೇಳೆ ಸರ್ಕಾರ ರಚನೆ ಮಾಡಿದ್ರೆ ಬಿಜೆಪಿ ನಾಯಕರು ಜೈಲು ಪಾಲಾಗಲಿದ್ದಾರೆ ಅಂತ ಹೇಳಿದ್ದಾರೆ. ಕೇವಲ ಬಿಜೆಪಿ ನಾಯಕರಷ್ಟೇ ಅಲ್ಲದೆ ಇಡಿ, ಸಿಬಿಐ, IT ಅಧಿಕಾರಿಗಳು ಕೂಡ ಜೈಲಿಗೆ ಸೇರುವಂತವರಾಗ್ತಾರೆ ಅಂತ ಅತಿಶಿರವರು ಭವಿಷ್ಯವನ್ನ ನುಡಿದಿದ್ದಾರೆ. ಈ ಚುನಾವಣಾ ಬಾಂಡ್ ತನಿಖೆ ಕುರಿತು ಮಾತನಾಡಿದ್ದಾರೆ ಅತಿಶಿರವರು. ಚುನಾವಣೆ ಬಾಂಡ್ ಬಗ್ಗೆ ತನಿಖೆಯನ್ನ ಪ್ರಾರಂಭಿಸಲಾಗುವುದು ಅಂತ ಹೇಳಿದ್ದಾರೆ. ಈ ವೇಳೆ ಬಿಜೆಪಿ ಮಾತ್ರವಲ್ಲ, ಇಡಿ, ಸಿಬಿಐ, IT ಅಧಿಕಾರಿಗಳನ್ನ ಕೂಡ ಜೈಲಿಗೆ ಕಳುಹಿಸಲಾಗುತ್ತೆ ಅಂತ AAP ಸಚಿವೆ ಅತಿಶಿರವರು ತಿಳಿಸಿದ್ದಾರೆ. ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು, ಈಗ ನಿಮ್ಮ ಅಂತ್ಯ ಹತ್ತಿರವಾಗಿದೆ ಅಂತ ಬಿಜೆಪಿಗೆ ಸ್ಪಷ್ಟವಾಗಿ ಹೇಳಲು ಬಯಸುತ್ತೇನೆ. ಈ ದೇಶದ ಜನರು ತಮ್ಮ ಮತಗಳ ಮೂಲಕ ಬಿಜೆಪಿ ಸರ್ಕಾರವನ್ನ ತೊಡೆದು ಹಾಕಲು ಮನಸ್ಸು ಮಾಡಿದ್ದಾರೆ. ಬಿಜೆಪಿಯವರು ಈಗ ಎಷ್ಟು ಬೇಕಾದ್ರೂ ಹಗರಣಗಳನ್ನ ಮಾಡಬಹುದು, ಮಾಡಿದ್ರೆ ಜೂನ್ ನಾಲ್ಕರ ನಂತರ ದೇಶದ ಅತಿ ದೊಡ್ಡ ಹಗರಣದ ತನಿಖೆ ನಡೆಯುತ್ತದೆ ಅಂತ ಅತಿಶಿ ತಿಳಿಸಿದ್ದಾರೆ. ಜೂನ್ ನಾಲ್ಕರ ನಂತರ ತಮ್ಮ ಸರ್ಕಾರ ರಚನೆಯ ಬಳಿಕ ದೇಶದ ಅತಿದೊಡ್ಡ ಚುನಾವಣಾ ಬಾಂಡ್ ಹಗರಣದ ತನಿಖೆ ನಡೆಯಲಿದೆ. ಬಿಜೆಪಿ ನಾಯಕರು ಮಾತ್ರವಲ್ಲದೆ ಇಡಿ, ಸಿಬಿಐ ಮತ್ತು IT ಅಧಿಕಾರಿಗಳು ಕೂಡ ಜೈಲಿಗೆ ಹೋಗ್ತಾರೆ. ಯಾಕಂದ್ರೆ ಅವರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಅತಿಶಿ ಹೇಳಿದ್ದಾರೆ.